ರೋಹಿತ್ ಶರ್ಮಾ ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ನ ಮೋಸ್ಟ್ ಸಕ್ಸಸ್ಫುಲ್ ಕ್ಯಾಪ್ಟನ್. 2013ರಲ್ಲಿ ರೋಹಿತ್ ಶರ್ಮಾ ನಾಯಕರಾಗುವವರೆಗೂ ಮುಂಬೈ ಒಂದೇ ಒಂದು ಕಪ್ ಗೆದ್ದಿರಲಿಲ್ಲ. ಆದರೆ ರೋಹಿತ್ ಕ್ಯಾಪ್ಟನ್ ಆದ್ಮೇಲೆ ಒಂದಲ್ಲ, ಎರಡಲ್ಲ, 5 ಬಾರಿ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ ಮುಂಬೈ ಒಂದೇ ಒಂದು ಫೈನಲ್ ಸೋತಿಲ್ಲ. ಇನ್ನು ಒಂದು ಸಲ ಚಾಂಪಿಯನ್ ಲೀಗ್ ಅನ್ನ ಕೂಡ ಗೆಲ್ಲಿಸಿಕೊಟ್ಟಿದ್ದಾರೆ. ಅಲ್ಲಿಗೆ ಮುಂಬೈಗೆ ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ 6 ಟ್ರೋಫಿ ಸಿಕ್ಕಿದೆ. ಇಷ್ಟೆಲ್ಲ ಇದ್ರೂ ಮುಂಬೈ ಫ್ರಾಂಚೈಸಿ ಈ ವರ್ಷದ ಐಪಿಎಲ್ ಆರಂಭಕ್ಕೂ ಮುನ್ನ ರೋಹಿತ್ರನ್ನ ನಾಯಕನ ಸ್ಥಾನದಿಂದ ಕೆಳಗಿಳಿಸಿದೆ. ಮುಂಬೈ ಬಿಟ್ಟು ಗುಜರಾತ್ ಸೇರಿದ್ದ ಹಾರ್ದಿಕ್ ಪಾಂಡ್ಯರನ್ನ ತಂಡಕ್ಕೆ ವಾಪಸ್ ಕರೆತಂದು ನಾಯಕನ ಸ್ಥಾನ ನೀಡಿದೆ. ರೋಹಿತ್ ಸ್ಥಾನದಲ್ಲಿ ಹಾರ್ದಿಕ್ ಪಾಂಡ್ಯ ಬಂದು ಕೂತಿದ್ದಾರೆ. ಆದರೆ ಹಾರ್ದಿಕ್ ಪಾಂಡ್ಯ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಆಗಲು ರೋಹಿತ್ ಶರ್ಮಾನೇ ಕಾರಣ. ಇವತ್ತು ಪಾಂಡ್ಯಗೆ ನಾಯಕ ಪಟ್ಟ ನೀಡಿರುವ ಫ್ರಾಂಚೈಸಿ ಒಂದು ಕಾಲದಲ್ಲಿ ಪಾಂಡ್ಯರನ್ನ ತಂಡದಿಂದ ಕೈ ಬಿಡಲು ನಿರ್ಧಾರ ಮಾಡಿತ್ತು. ಹೌದು, 8 ವರ್ಷದ ಹಿಂದೆ ಪಾಂಡ್ಯರನ್ನ ತಂಡದಿಂದ ಹೊರಹಾಕಲು ಅಂಬಾನಿ ಟೀಮ್ ರೆಡಿಯಾಗಿತ್ತು. ಅವತ್ತು ಇದೇ ರೋಹಿತ್ ತಡೆದಿದ್ರು. 2015ರಲ್ಲಿ ಐಪಿಎಲ್ಗೆ ಎಂಟ್ರಿ ನೀಡಿದ ಪಾಂಡ್ಯ ಮೊದಲ ಸೀಸನ್ನಲ್ಲೇ ಮಿಂಚಿದ್ರು. ಆದರೆ 2016ರಲ್ಲಿ ಫ್ಲಾಪ್ ಶೋ ನೀಡಿದ್ರು. ಇದರಿಂದ ತಂಡದಲ್ಲಿ ಅವರ ಸ್ಥಾನಕ್ಕೆ ಕುತ್ತು ಬಂದಿತ್ತು. ಆಗ ರೋಹಿತ್ ಮಾತ್ರ ಹಾರ್ದಿಕ್ ಮೇಲೆ ನಂಬಿಕೆ ಇಟ್ಟಿದ್ರು. ಫ್ರಾಂಚೈಸಿ ಮತ್ತು ಟೀಮ್ ಮ್ಯಾನೇಜ್ಮೆಂಟ್ನ ವಿರೋಧದ ನಡುವೆಯೂ ಪಾಂಡ್ಯರನ್ನ ತಂಡದಲ್ಲೇ ಉಳಿಯುವಂತೆ ಮಾಡಿದ್ರು. ಅಲ್ಲಿಂದ ಪಾಂಡ್ಯ ಕರಿಯರ್ ಕಂಪ್ಲೀಟ್ ಆಗಿ ಚೇಂಜ್ ಆಯಿತು. ಇದನ್ನ ನಾವ್ ಹೇಳ್ತಿಲ್ಲ, ಮುಂಬೈ ಇಂಡಿಯನ್ಸ್ ಪರ ಆಡಿದ್ದ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಪಾರ್ಥಿವ್ ಪಟೇಲ್ ರಿವೀಲ್ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಪಾರ್ಥಿವ್ ಪಟೇಲ್, ರೋಹಿತ್ ಶರ್ಮಾ ನಾಯಕರಾಗಿ ಯುವ ಆಟಗಾರರನ್ನ ಬೆಳೆಸ್ತಾರೆ. ಇದಕ್ಕೆ ಹಲವಾರು ಉದಾಹರಣೆಗಳಿದೆ. 2016ರ ಐಪಿಎಲ್ನಲ್ಲಿ ಹಾರ್ದಿಕ್ ಪಾಂಡ್ಯ ವೈಫಲ್ಯ ಅನುಭವಿಸಿದ್ರು. ಇದರಿಂದ ಫ್ರಾಂಚೈಸಿ ಪಾಂಡ್ಯರನ್ನ ಡ್ರಾಪ್ ಮಾಡಲು ಮುಂದಾಗಿತ್ತು. ಆದರೆ ರೋಹಿತ್ ಮಾತು ಕೇಳಿ ಅಂಬಾನಿ ಆ್ಯಂಡ್ ಟೀಮ್ ಹಾರ್ದಿಕ್ರನ್ನ ತಂಡದಿಂದ ಕೈಬಿಡುವ ನಿರ್ಧಾರದಿಂದ ಹಿಂದೆ ಸರಿಯಿತು ಅನ್ನುವ ಅಂಶವನ್ನ ಪಾರ್ಥಿವ್ ಬಹಿರಂಗಪಡಿಸಿದ್ದಾರೆ. ಪಾಂಡ್ಯ ಮಾತ್ರ ಅಲ್ಲ, ಜಸ್ಪ್ರೀತ್ ಬೂಮ್ರಾ ಪರವೂ ರೋಹಿತ್ ಬ್ಯಾಟ್ ಬೀಸಿದ್ರು. 2015ರ ಐಪಿಎಲ್ನಲ್ಲಿ ಬೂಮ್ರಾ ವಿಕೆಟ್ ಪಡೆಯಲು ವಿಫಲರಾಗಿದ್ದರಿಂದ ಬೂಮ್ರಾನನ್ನ ಕೈಬಿಡುವ ಪ್ಲಾನ್ ಸಿದ್ಧವಾಗಿತ್ತು. ಆದರೆ ರೋಹಿತ್ ಬೂಮ್ರಾ ಪರ ಇದ್ದಿದ್ರಿಂದ ಬೂಮ್ರಾ ಮುಂಬೈ ತಂಡದಲ್ಲೇ ಮುಂದುವರೆದರು. 2016ರ ಐಪಿಎಲ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿ 15 ವಿಕೆಟ್ ಬೇಟೆಯಾಡಿದ್ರು. ಅಲ್ಲಿಂದ ಬೂಮ್ರಾ ಭಾರತೀಯ ಕ್ರಿಕೆಟ್ನ ಗ್ರೇಟ್ ಬೌಲರ್ ಆಗಿ ಬೆಳೆದ್ರು ಅಂತ ಪಾರ್ಥಿವ್ ಪಟೇಲ್ ಹೇಳಿದ್ದಾರೆ. ಇನ್ನು ಟೀಂ ಇಂಡಿಯಾದ ಟ್ರಂಪ್ ಕಾರ್ಡ್ ಬೌಲರ್ ಆಗಿರುವ ಬೂಮ್ರಾ ಇಂಜುರಿ ಕಾರಣದಿಂದ ಹೋದ ವರ್ಷದ ಐಪಿಎಲ್ನಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಬೂಮ್ರಾ ಅಲಭ್ಯತೆ ಮುಂಬೈ ತಂಡಕ್ಕೆ ಭಾರಿ ಪೆಟ್ಟು ನೀಡಿತ್ತು. ಆದರೆ ಈ ಬಾರಿ ಯಾರ್ಕರ್ ಸ್ಪೆಷಲಿಸ್ಟ್ ಮತ್ತೆ ಬಾಲ್ ಹಿಡಿದು ವಿಕೆಟ್ ಬೇಟೆಯಾಡೋದಕ್ಕೆ ಫಿಕ್ಸ್ ಆಗಿದ್ದಾರೆ. ಮುಂಬೈನಲ್ಲಿ ಈಗ ಹೊಸ ವಾತಾವರಣ ಇದೆ. ಮುಂಬೈನಿಂದ ಹೊರಹೋಗಿದ್ದ ಪಾಂಡ್ಯ ಈಗ ಕ್ಯಾಪ್ಟನ್ ಆಗಿ ಒಳಗೆ ಬಂದಿದ್ದಾರೆ. ಇದನ್ನ ಈಗಲೂ ಕೂಡ ಅಭಿಮಾನಿಗಳಿಂದಲೇ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದರೂ ಪಾಂಡ್ಯ ಮಾತ್ರ ನಾಯಕ ನಾನೇ ಅಂತ ಬೇಗುತ್ತಿದ್ದಾರೆ. ಅದೇನೇ ಇರಲಿ, ಅಂದು ರೋಹಿತ್ ಏನಾದರೂ ಹಾರ್ದಿಕ್ ಮತ್ತು ಬೂಮ್ರಾ ಪರವಾಗಿ ನಿಲ್ಲದೇ ಇದ್ದಿದ್ರೆ ಟೀಂ ಇಂಡಿಯಾಗೆ ಇಬ್ಬರು ಮ್ಯಾಚ್ ವಿನ್ನರ್ ಸಿಗ್ತಾ ಇರಲಿಲ್ಲ. ರೋಹಿತ್ರ ಈ ಗುಣದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.